ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಹತ್ತನೇ ರಾಶಿಯಾಗಿರ್ತಕ್ಕಂತಹ ಮಕರ ರಾಶಿಯವರಿಗೆ ಈ ವಾರ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೆಯದಾಗಿ ಹೇಳೋದಾದರೆ ಶ್ರಮವೇ ಶ್ರೇಷ್ಠ ಫಲ. ಅಂದರೆ ನೀವು ಎಷ್ಟು ಶ್ರಮ ಹಾಕಿ ಕೆಲಸ ಮಾಡ್ತೀರೋ ಅದುವೇ ಶ್ರೇಷ್ಠ, ಅದುವೇ ನಿಮಗೆ ಫಲಿತಾಂಶ ಪಾಸಿಟಿವ್ ಆಗಿ ಮಾಡುತ್ತೆ. ಅಂದರೆ ಶ್ರಮವೇ ಶ್ರೇಷ್ಠ ಫಲ. ಅಂದರೆ ನೀವು ಎಷ್ಟು ಮುತುವರ್ಜಿ ವಹಿಸ್ಕೊಂಡು ಮಾಡಿರ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ನಿಮ್ಮನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಸೊ ಆ ಒಂದು ಕೆಲಸದಿಂದ ನಿಮಗೆ ಸನ್ಮಾನ ಎಲ್ಲವೂ, ಮರ್ಯಾದೆ ಎಲ್ಲವೂ ಸಿಗುವಂಥದ್ದಾಗತ್ತೆ. ಹಾಗಾಗಿ ಮನಸ್ಸು ಇದ್ದ ಕಡೆ ಮಾರ್ಗ ಅಂತಲೂ ಹೇಳ್ಬೋದು, ಅಥವಾ ಕಾಯಕವೇ ಕೈಲಾಸ ಅಂತಲೂ ಹೇಳ್ಬೋದು. ಅಂದರೆ ನೀವು ಮನಸ್ಪೂರ್ವಕವಾಗಿ ಆ ಕೆಲಸ ಮಾಡಿದ್ದೇ ಆದಲ್ಲಿ ಆ ಕೆಲಸದಿಂದ ಲಾಭವೇ ಹೆಚ್ಚು ವಿನಃ ನಷ್ಟ ಅಂತೂ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ಈ ವಾರ ನೀವು ಮನಸ್ಸು ಇಟ್ಟು ಕೆಲಸ ಮಾಡುವಂಥರಾಗ್ತೀರಾ ಈ ಮಕರ ರಾಶಿಯವರು. ತುಂಬ ದಿನಗಳ ನಂತರ ಕೆಲಸದಲ್ಲಿ ಆಸಕ್ತಿದಾಯಕವಾಗಿ ಮಾಡುವಂಥದ್ದಾಗತ್ತೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಅದು ಹತ್ತಿರದ ಕೆಲಸ ಇರಲಿ, ದೂರದ ಕೆಲಸ ಇರಲಿ, ನಿಮ್ಮ ಕೆಲಸ ಇರಲಿ, ಸಂಬಂಧಿಕರ ಕೆಲಸ ಇರಲಿ, ತುಂಬ ಅಚ್ಚುಕಟ್ಟಿನಿಂದ ಮಾಡುವಂಥದ್ದಾಗತ್ತೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಮನೆ ಕೆಲಸವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಕುಟುಂಬ ಸದಸ್ಯರ ಒಂದಿಷ್ಟು ಪ್ರಶಂಸೆಗೆ ಒಳಗಾಗ್ತೀರಾ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನೀವು ಹೊರಗಡೆಯ ಕೆಲಸ ಮಾಡುವಂಥದ್ದು ಕಂಪನಿಯಲ್ಲಾಗಿರ್ಬೋದು, ಸಂಘ ಸಂಸ್ಥೆಗಳಲ್ಲಾಗಿರ್ಬೋದು, ಅವರೂ ಕೂಡ ಅಷ್ಟೇ ನಿಮ್ಮ ಕೆಲಸ ಕಾರ್ಯಗಳಿಗೆ ಒಳ್ಳೆಯ ಮನ್ನಣೆಯನ್ನು ಕೊಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ವಾರ ನಿಮಗೆ ದೂರದ ಪ್ರಯಾಣ ಇರುತ್ತು ಹಾಗೂ ಒಂದಿಷ್ಟು ಕೆಲಸ ಕಾರ್ಯಗಳಿಗಾಗಿ ವೃಥಾ ತಿರುಗಾಟವೂ ಕೂಡ ಉಂಟು. ದೂರದ ಪ್ರಯಾಣದ ಜೊತೆಗೆ ವೃಥಾ ತಿರುಗಾಟ ಅಂದರೆ ಅದು ಬೇಡವಾಗಿತ್ತು ಎಲ್ಲೋ, ಆದರೂ ನೀವು ಹಠ ಬಿದ್ದು ಆ ಒಂದು ಪ್ರದೇಶಕ್ಕೆ ಹೋಗಿ ಒಂದಿಷ್ಟು ಖರ್ಚು ವೆಚ್ಚಗಳನ್ನು ಕಡಿವಾಣ ಹಾಕೋದು ತುಂಬ ಉತ್ತಮ ಅಂತ ಪಾಠ ಕಲಿತೀರ ಅಲ್ಲಿ ಹೋಗಿ ಬಂದಾದ ಮೇಲೆ. ಅಂದರೆ ಆಲ್ರೆಡಿ ಕಳ್ಕೊಂಡು ಬಿಟ್ಟಿರ್ತೀರ, ಇನ್ನೇನು ಮಾಡಲಾಗೋದಿಲ್ಲ, ಮುಂದೆ ಈ ರೀತಿ ಆಗಬಾರದು ಅಂತ ಅದರ ಬಗ್ಗೆ ಸ್ವಲ್ಪ ಎಲ್ಲೋ ನೀವು ಮುತುವರ್ಜಿ ವಹಿಸ್ಕೊಂಡು ಇನ್ನೊಬ್ಬರಿಗೆ ಉಪದೇಶ ಮಾಡುವ ರೀತಿಯಲ್ಲಿ ಇರುತ್ತೆ ಅಂತಲೇ ಹೇಳೋದು. ಇನ್ನು ಒಂದಿಷ್ಟು ಪುಣ್ಯಕ್ಷೇತ್ರಗಳ ದರ್ಶನವನ್ನು ಈ ವಾರ ಮಾಡಿಕೊಂಡು ಬರ್ತೀರಾ. ಮನೆಯಲ್ಲಿ ಗಂಡ ಹೆಂಡತಿಯ ಒಂದಿಷ್ಟು ಮನಸ್ತಾಪಗಳು ದೂರವಾಗಿ ಅನ್ಯೋನ್ಯತೆಯಿಂದ ಬಾಳ್ತೀರಾ. ತುಂಬ ಸುಖ ಸಂಸಾರದ ರೀತಿಯಲ್ಲಿ ಎಲ್ಲರೂ ಮೆಚ್ಚುಗೆ ಪಾತ್ರರಾಗ್ತೀರಾ ದಂಪತಿಗಳು ಅಂತಲೇ ಹೇಳಬಹುದು. ಇನ್ನು ಯಾರು ಮನೆಯಲ್ಲಿ ಮಕ್ಕಳಿದ್ದಾರೋ ಆ ಮಕ್ಕಳಿಗೆ ಒಂದು ರೀತಿಯಲ್ಲಿ ಈ ವಾರ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಅಂದರೆ ಆ ಮಕ್ಕಳು ಬೇಡಿರ್ತಕ್ಕಂತಹ, ಅಂದರೆ ಈ ಕುಂಭ ರಾಶಿಯ ಇದು ಸಾರಿ ಮಕರ ರಾಶಿಯಲ್ಲಿ ಇರತಕ್ಕಂಥ ಮಕ್ಕಳು ಏನೇನು ಬೇಡಿಕೆ ಇಟ್ಟಿರ್ತಾರೆ ಅದೆಲ್ಲವನ್ನು ತಂದೆ ತಾಯಿಗಳಾಗಿರ್ಬೋದು ಅಥವಾ ಗುರು ಹಿರಿಯರಾಗಿರ್ಬೋದು ಈಡೇರಿಸುವಂಥದ್ದಾಗತ್ತೆ. ಇದರಿಂದ ಮಕ್ಕಳಿಗೆ ತುಂಬ ಸಂತೋಷ ಆಗುತ್ತೆ. ಅಯ್ಯೋ ಈ ವಾರ ಎಷ್ಟು ನನಗೆ ಚೆನ್ನಾಗಿ ಅನುಕೂಲಕರವಾಗ್ತಾ ಇದೆ ಅಂಥೇಳಿ ಆ ಮಗು ಎಲ್ಲ ಕಡೆ ಹೇಳಿಕೊಂಡು ಬರುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಕರ ರಾಶಿಯವರಿಗೆ ಈ ಒಂದು ಸಮಯದಲ್ಲಿ ನಿಮ್ಮದೇ ಆದಂಥ ಕೆಲಸ ಕಾರ್ಯಗಳಿಗೆ ಮನ್ನಣೆ ಸಿಗೋದಲ್ಲದೆ ನಿಮ್ಮ ಒಂದು ಹೊರದೇಶಕ್ಕೆ ಹೋಗುವಂಥದ್ದು, ಅಂದರೆ ವಿದೇಶಕ್ಕೆ ಹೋಗುವಂಥ ಕೈಗಳಿಗೆ ಬಲ ಸಿಗುವಂಥದ್ದಾಗತ್ತೆ ಈ ವಾರ. ಅಂದರೆ ವಿದೇಶದಿಂದ ಒಂದಿಷ್ಟು ಶುಭವಾರ್ತೆಗಳು ನಿಮಗೆ ಲಭಿಸುವುದುಂಟು. ಅದು ಓದುವುದಕ್ಕಾಗಿ ಆಗ್ಬೋದು ಅಥವಾ ಖಾಸಗಿ ಕೆಲಸಕ್ಕಾಗಿ ಆದರೂ ಆಗ್ಬೋದು. ವಿದೇಶಕ್ಕೆ ಹಾರಿ ಹೋಗುವಂತಹ ಯೋಗ ಈ ವಾರ ಕೂಡಿ ಬರುವಂಥದ್ದಾಗತ್ತೆ. ಅಥವಾ ಆ ಒಂದು ವಾರದಲ್ಲಿ, ಅಂದರೆ ಈ ಒಂದು ವಾರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ವಿಷಯ ಶುಭ ವಾರ್ತೆ ಈ ವಾರ ಲಭಿಸುತ್ತೆ. ಅಂದರೆ ನೀವು ಮುಂದಿನ ತಿಂಗಳಾದರೂ ಹೋಗ್ಬೋದು ಅಥವಾ ಅದರ ಮುಂದಿನ ತಿಂಗಳಾದರೂ ಹೋಗ್ಬೋದು, ಆದರೆ ಕನ್ಫರ್ಮ್ ಅಂತ ಹೇಳ್ತೀವಲ್ಲ, ಅದು ಈ ವಾರ ಸಿಗುತ್ತೆ. ಒಂದು ಇಂಥ ಡೇಟ್ನಲ್ಲಿ ನೀವು ಇಲ್ಲಿ ಬರಬೇಕಾಗತ್ತೆ ಇಂಟರ್ವ್ಯೂಗೆ ಅಂತ ಅಂತ ಆಗಿರ್ಬೋದು, ಅಥವಾ ಜೈನಿಗೆ ಅಂತಂದ್ರೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ತಿಂಗಳಲ್ಲಿ ನೀವು ಅಪ್ಲೈ ಮಾಡಿರ್ತೀರ ಈ ವರ್ಷದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ, ಅವರಿಂದ ಇನ್ನೂ ಕನ್ಫರ್ಮ್ ಸಿಕ್ಕಿರೋದಿಲ್ಲ, ಆದರೆ ಈ ವಾರ ಅದಕ್ಕೆ ಕನ್ಫರ್ಮ್ ಸಿಗುವಂಥದ್ದಾಗತ್ತೆ, ನೀವು ಓದಲಿಕ್ಕೆ ಅನುಕೂಲಕರವಾಗಿರುತ್ತೆ ಅಂತಲೇ ಹೇಳಬಹುದು. ಇನ್ನು ಅದೇ ರೀತಿಯಾಗಿ ಈ ಒಂದು ವಾರದಲ್ಲಿ ನೀವು ಸಹೋದರ ಸಹೋದರಿಯರು ಯಾರಿದ್ದೀರೋ ಅವರಿಗೆ ಅನ್ಯೋನ್ಯತೆ ರೀತಿಯಲ್ಲಿ ಇರಲು ಒಂದಿಷ್ಟು ವಿಷಯಗಳು ಪ್ರಸ್ತಾಪದಿಂದ ನೀವು ಒಂದಾಗ್ತೀರಾ. ಸೊ ಸಂತೋಷದಿಂದ ಕೂಡಿ ಬಾಳಲು ಇಚ್ಛೆ ಪಡ್ತೀರಾ ಅಂತಲೂ ಹೇಳಬಹುದು. ಅದು ತುಂಬ ಸಂತೋಷದ ವಿಷಯ. ಇನ್ನು ಅಕ್ಕ ತಂಗಿಯರು ಕೂಡ ಅಷ್ಟೇ, ಅಣ್ಣ ತಮ್ಮಂದಿರು ಕೂಡ ಅಷ್ಟೇ, ತುಂಬ ಸಂತೋಷದಿಂದ ನಿಮ್ಮ ನಿಮ್ಮ ವಿಷಯಗಳನ್ನು ವಿನಿಮಯ ಮಾಡಿಕೊಂಡು ಮುಂದೆ ಹೀಗೆ ಆಗದೇ ಇರುವಂತೆ ಇರಲಿ ಅಂತ ಇಬ್ಬರು ಒಬ್ಬರನ್ನೊಬ್ಬರು ಅಲಂಗಿಕೊಂಡು ಆ ಒಂದು ವಿಷಯಕ್ಕೆ ಆ ಮನಸ್ತಾಪವನ್ನು ಮರೆತು ಸಂತೋಷ ವಿಷಯಗಳನ್ನು ಹಂಚಿಕೊಳ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಸಹೋದರ ಸಹೋದರಲ್ಲಿ ಇರ್ತಕ್ಕಂತಹ ಈ ಜಮೀನಿನ ವಿವಾದ ಆಗಿರ್ಬೋದು ಅಥವಾ ಈ ಥರ ವೈಯಕ್ತಿಕ ವಿವಾದಗಳಾಗಿರ್ಬೋದು, ಒಬ್ಬರ ಮಾರ್ಗದರ್ಶನದಿಂದ ಅದರೆಲ್ಲವೂ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಿಮ್ಮ ಆಸ್ತಿ ವಿಷಯಕ್ಕೆ ಅನುಗುಣವಾಗಿ ಕೆಲವೊಂದಿಷ್ಟು ಮನಸ್ತಾಪಗಳು ಇತ್ತು ಈ ಒಂದು ಮಕರ ರಾಶಿಯವರಿಗೆ. ಈ ವಾರ ಅದಕ್ಕೆ ಒಂದಿಷ್ಟು ತಾರ್ಕಿಕ ಅಂತ್ಯ ಅಂತೀವಿ. ಅಂದರೆ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ನೀವು ಕಂಡುಕೊಳ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಒಂದು ಈ ವಾರ ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುವಂಥದ್ದಾಗುತ್ತೆ, ತುಂಬ ಸುಧಾರಣೆ ಕಂಡುಬರುವಂಥದ್ದಾಗುತ್ತೆ. ದೀರ್ಘಕಾಲದ ಒಂದಿಷ್ಟು ಆರೋಗ್ಯದ ಸಮಸ್ಯೆಗಳು ಏನು ನಿಮಗೆ ಕಾಡ್ತಾ ಇತ್ತು ಅದು ದೂರವಾಗುತ್ತೆ ಕ್ರಮೇಣವಾಗಿ ಅಂತಲೇ ಹೇಳ್ಬೋದು. ಇನ್ನು ಈ ವಾರ ನೀವು ಒಬ್ಬ ರಾಜಕೀಯ ವ್ಯಕ್ತಿಯನ್ನು ನೀವು ಭೇಟಿಯಾಗುವಂಥದ್ದಾಗತ್ತೆ. ಇದು ಒಂದು ಹೊಸ ಮೈಲುಗಲ್ಲು ರೀತಿಯಲ್ಲಿ ನಿಮಗೆ ಆ ರಾಜಕೀಯ ವ್ಯಕ್ತಿಯಿಂದ ಒಂದಿಷ್ಟು ಲಾಭಗಳನ್ನು ಪಡೆದುಕೊಂಡು ಬರ್ತೀರಾ ಮತ್ತು ನಿಮ್ಮ ವೈಯಕ್ತಿಕ ಏಳಿಗೆಗಾಗಿ ಅದು ಸಹಾಯವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ವಾರ ಒಬ್ಬ ಪ್ರಮುಖ ವ್ಯಕ್ತಿಯನ್ನು ಕೂಡ ನೀವು ಭೇಟಿ ಮಾಡ್ತೀರಾ. ರಾಜಕೀಯ ವ್ಯಕ್ತಿ ಅಲ್ಲದೆ ಧಾರ್ಮಿಕ ವ್ಯಕ್ತಿ ಆಗಿರ್ಬೋದು ಅಥವಾ ಸಾಮಾಜಿಕ ವ್ಯಕ್ತಿ ಆಗಿರ್ಬೋದು ಅಥವಾ ಸೆಲೆಬ್ರಿಟಿ ಅಂತೀರಲ್ಲ ಆ ವ್ಯಕ್ತಿ ಆಗಿರ್ಬೋದು, ಆಕಸ್ಮಿಕವಾಗಿ ಸಿಗುವಂಥದ್ದಾಗತ್ತೆ. ಇದರಿಂದ ಎಲ್ಲೋ ನಿಮ್ಮ ಒಂದು ಕನಸಿನ ಆಸೆ ಈಡೇರುವಂತಾಯಿತು ಅಂತ ನಿಮ್ಮ ಮನಸ್ಸಿಗೆ ತುಂಬ ಸಂತೋಷ ತಂದುಕೊಡುವಂತಹ ದಿನ ಅಂತೇಳಿದರೂ ತಪ್ಪಾಗೋದಿಲ್ಲ ಈ ವಾರ ಅಂತ ನೀವು ಅಂದ್ಕೊಳ್ತೀರಾ. ಅಂದರೆ ಅಷ್ಟು ಮಕರ ರಾಶಿಯವರಿಗೆ ಅನುಕೂಲಕರವಾಗಿದೆ. ಇನ್ನು ನಾವು ಹೇಳೋದಾದರೆ ನೆಗೆಟಿವ್ ಮೂರಿದೆ. ಒಂದು ವೃಥಾ ತಿರುಗಾಟ, ವೃಥಾ ಖರ್ಚುಗಳು ಮತ್ತು ವೃಥಾ ಮಾತುಗಳು. ಈ ಮೂರುದ್ರಿಂದ ನೀವು ಸ್ವಲ್ಪ ಜಾಗೃತಿಯಾಗಿರಿ. ವೃಥಾ ತಿರುಗಾಟ, ವೃಥಾ ಮಾತುಗಳು, ವೃಥಾ ಖರ್ಚುಗಳು, ಈ ಮೂರು ನಿಮ್ಮನ್ನು ಈ ವಾರ ತುಂಬ ಗಾಂಭೀರ್ಯ ಸಮಸ್ಯೆ ಅಂತ ನೀವು ಅದರ ಬಗ್ಗೆ ಚಿಂತನೆ ಮಾಡ್ತೀರಾ. ಬಟ್ ವೃಥಾ ಮಾತಾಡೋದ್ರಿಂದ ನಿಮ್ಮ ಒಂದು ತನವನ್ನು ಕಳ್ಕೊಂಡ್ಬಿಡ್ತೀರಾ. ವೃಥಾ ತಿರುಗಾಟದಿಂದ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊತೀರಾ. ವೃಥಾ ಖರ್ಚುಗಳು ಬರ್ತಾನೆ ಇರುತ್ತೆ, ಅದಕ್ಕೆ ಕಡಿವಾಣ ಹಾಕಲು ಸಾಧ್ಯವಾಗೋದಿಲ್ಲ. ಸೊ ಈ ಮೂರನ್ನು ಆದಷ್ಟು ನಿಮ್ಮ ಒಂದು ಗುರು ಹಿರಿಯರ ಜೊತೆಗೆ ತರ್ಕ ಮಾಡಿ ಅದರ ಒಂದು ಕಂಟ್ರೋಲ್ ಹೇಗೆ ಮಾಡೋದನ್ನು ನೀವು ತಿಳಿದುಕೊಂಡ್ರೆ ಈ ವಾರ ಅದಕ್ಕೂ ಕೂಡ ಪರಿಹಾರಗಳನ್ನು ನೀವು ಕಂಡುಕೊಂಡಿದ್ದೇ ಆದಲ್ಲಿ ಉತ್ತಮ ಫಲಿತಾಂಶವನ್ನಾಗಿ ನೀವು ನೋಡಬಹುದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಗಣೇಶ ದೇವರಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ. ನಿತ್ಯ ಗಣೇಶ ದೇವರಿಗೆ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಗಣೇಶನ ದೇವಸ್ಥಾನಕ್ಕೆ ಹೋಗಿ ನಿತ್ಯ ಗಣೇಶ ದೇವರಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ ಬನ್ನಿ. ಇದರಿಂದ ನಿಮಗೆ ಒಳ್ಳೆಯ ಫಲಿತಾಂಶ ಸಿಗುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸುಬ್ರಹ್ಮಣ್ಯ ಸ್ವಾಮಿ ದೇವಿಗೆ ಈ ವಾರ ಮಂಗಳವಾರ ದಿನ ನಾಗರ ಪಂಚಮಿ ಬಂದಿದೆ. ಆ ದಿನ ನೀವು ಕ್ಷೀರಾಭಿಷೇಕ ನಿಮ್ಮ ಹೆಸರಿನಲ್ಲಿ ಯಾವುದಾದ್ರೂ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಆಗಿರ್ಬೋದು ಅಥವಾ ನಾಗದೇವತೆ ಪ್ರತಿಷ್ಠಾಪನೆ ಆಗಿರತಕ್ಕಂಥ ದೇವಸ್ಥಾನಗಳಲ್ಲಾಗಿರ್ಬೋದು, ನಿಮ್ಮ ಹೆಸರಿನಲ್ಲಿ ಕ್ಷೀರಾಭಿಷೇಕ ಮಾಡಿಸಿ. ಇದರಿಂದ ನಿಮ್ಮಲ್ಲಿರ್ತಕ್ಕಂಥ ಕೆಲವು ದೋಷಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬ್ರಾಹ್ಮಣರಿಗೆ ಒಂದು ಬೆಳ್ಳಿ ಕಡ್ಡಿಯನ್ನು ದಾನವಾಗಿ ನೀಡಿ ಈ ವಾರ. ಬೆಳ್ಳಿ ಕಡ್ಡಿ ಒಂದು ಸಣ್ಣದಾದಂಥ ಕಡ್ಡಿ ಬರುತ್ತೆ ಬೆಳ್ಳಿದು, ಅದು ಎಷ್ಟೇ ಗ್ರಾಮ್ ಇರಲಿ, ಆ ಒಂದು <clears throat> ಬೆಳ್ಳಿ ಕಡ್ಡಿಯನ್ನು ಬ್ರಾಹ್ಮಣರಿಗೆ ನೀಡುವುದರಿಂದ ನಿಮ್ಮಲ್ಲಿರ್ತಕ್ಕಂಥ ಆತುರತೆ ಆಗಿರ್ಬೋದು, ಮನಸ್ತಾಪಗಳಾಗಿರ್ಬೋದು ದೂರವಾಗುತ್ತೆ. ಹಾಗೂ ಆ ಬ್ರಾಹ್ಮಣರ ಆಶೀರ್ವಾದದಿಂದ ಕೆಲವು ಒಳ್ಳೆಯ ಫಲಿತಾಂಶಗಳು, ಶುಭ ವಾರ್ತೆಗಳು ನಿಮಗೆ ಪದೇ ಪದೇ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದಾಯಿತು. ಇದಾಗಿತ್ತು ಈ ವಾರದ ಭವಿಷ್ಯ ಮತ್ತು ಪರಿಹಾರ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭ ಭೂಯಾತ್. ಸರ್ವೇ ಜನಃ ಸುಖಿನೋ ಭವಂತು.